Hi friends, welcome back to my channel. ಬನ್ನಿ, ಇವತ್ತಿನ ಕತೆ ಶುರು ಮಾಡೋಣ. ಒಂದು ಕಾಡಿನಲ್ಲಿ ಎರಡು ಜಿಂಕೆಗಳಿದ್ದವು. ಇಬ್ಬರೂ ಒಳ್ಳೆಯ ಸ್ನೇಹಿತರಾಗಿದ್ದರು. ಪ್ರತಿದಿನ ಕಾಡಿನಲ್ಲಿ ಆಡುತ್ತಾ ನಲಿಯುತ್ತಾ ಸಂತೋಷದಿಂದ ಜೀವನ ನಡೆಸುತ್ತಿದ್ದವು. ಹೀಗಿರುವಾಗ ಅವರು ಒಂದು ದಿನ ಬಾಯಾರಿಕೆ ಎಂದು ನೀರು ಕುಡಿಯಲು ನದಿಯ ಬಳಿಗೆ ಹೋದರು. ಆಗ ನದಿಯ ಮಧ್ಯದಲ್ಲಿ ಮೊಸಳೆಯು ಬಂಡೆಯಂತೆ ಮಲಗಿರುವುದನ್ನು ಕಂಡ ಮೊದಲ ಜಿಂಕೆ, ನದಿಯಲ್ಲಿ ಮೊಸಳೆ ಇದೆ, ನಾವು ಹಿಂತಿರುಗಿ ಹೋಗೋಣ ಬಾ ಎಂದು ಹೇಳಿತು. ಆದರೆ ಎರಡನೇ ಜಿಂಕೆ ಅದನ್ನು ಒಪ್ಪದೆ ಅದು ಬಂಡೆ ಎಂದು ವಾದಿಸಿತು. ಇಲ್ಲ, ನಾನು ಪ್ರತಿದಿನ ಗಮನಿಸಿದ್ದೇನೆ, ಅಲ್ಲಿ ಬಂಡೆ ಇಲ್ಲ ಎಂದು ಮೊದಲ ಜಿಂಕೆ ಎಷ್ಟು ಹೇಳಿದರೂ ಎರಡನೇ ಜಿಂಕೆ ಕೇಳಲಿಲ್ಲ. ಅದನ್ನು ಕಂಡ ಮೊದಲ ಜಿಂಕೆ ತುಂಬಾ ಬೇಸರಗೊಂಡು ಹೇಗಾದ್ರೂ ಅದು ಬಂಡೆಯಲ್ಲ ಮೊಸಳೆ ಎಂದು ಸಾಬೀತುಪಡಿಸಲೇಬೇಕು ಎಂದು ತೀರ್ಮಾನಿಸಿತು. ನಂತರ, ಸರಿ, ನಾನು ಎಷ್ಟು ಹೇಳಿದರೂ ನಿನಗೆ ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ಲ, ನಾನು ಅದನ್ನು ಸಾಬೀತುಪಡಿಸುವೆ ಎಂದು ಮೊದಲ ಜಿಂಕೆ ನೀರು ಕುಡಿಯಲು ನದಿಯ ಬಳಿ ಬಂದಿತು. ತಕ್ಷಣವೇ ಮೊಸಳೆ ಅದನ್ನು ಕೊಂದು ತಿಂದಿತು. ಇದನ್ನು ಕಂಡ ಎರಡನೇ ಜಿಂಕೆ ಭಯದಿಂದ ಓಡಿಹೋಯಿತು. ನೀತಿ: ಜೀವನದಲ್ಲಿ ಬೇರೆಯವರಿಗೆ ನಮ್ಮ ಮಾತನ್ನು ನಂಬಿಸುವ ಅಗತ್ಯವಿಲ್ಲ. ನಮಗೆ ನಮ್ಮ ಮಾತಿನ ಮೇಲೆ ನಂಬಿಕೆ ಇದ್ದರೆ ಸಾಕು. ಬೇರೆಯವರನ್ನು ನಂಬಿಸುವ ಭರದಲ್ಲಿ ನಮಗೆ ನಾವೇ ಹಾನಿ ಮಾಡಿಕೊಳ್ಳುವುದು ಒಳ್ಳೆಯದಲ್ಲ. ಧನ್ಯವಾದಗಳು.